ಪರಿಸರ ಪ್ರೇಮಿಗಳಿಗೆ ಗೋವಾದ ಏಜೆಂಟ್ ಎಂದಿರುವ ಸಂಸದ Jagadish Shettar ಅವರು ಬೆಳಗಾವಿ ಮುಖವಾಡ ಹಾಕಿಕೊಂಡು ಧಾರವಾಡದ ಪರ ಕೆಲಸ ಮಾಡ್ತಿದ್ದಾರೆ ಎನ್ನುವ ಅನುಮಾನ ಕಾಡ್ತಿದೆ ಎಂದು Rajkumar Topannavar ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, Jagadish Shettar ಅವರು ಪರಿಸರ ಪ್ರೇಮಿಗಳಿಗೆ ಗೋವಾ ಏಜೆಂಟರು ಎಂದಿದ್ದಾರೆ. ಗೋವಾದಲ್ಲಿ ಇರುವುದು ಬಿಜೆಪಿ ಸರ್ಕಾರ. ಗೋವಾ ಸರ್ಕಾರದ ವರದಿ ತರಿಸಿಕೊಂಡು ನೋಡಿ, ಇಲ್ಲದಿದ್ದರೆ ಪರಿಸರ ಪ್ರೇಮಿಗಳಿಗೆ ಬಹಿರಂಗ ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸಿದರು.
ಮಾಧ್ಯಮದ ಮಿತ್ರರಿಗೆ ಈ ಪ್ರೆಸ್ ಮೀಟಿಗೆ ಸ್ವಾಗತ. ಕಳಸಾ ಬಂಡೂರಿ ಮತ್ತು ಮಹದಾಯಿ ಹೋರಾಟದಲ್ಲಿ ಗದಗು, ಧಾರವಾಡ ಅಲ್ಲಿ ರೈತರು ಅವ್ರ ಸಂಖ್ಯೆ ದೊಡ್ಡದಿರ್ಬೋದು, ಆದರೆ ನಾವು ಇವತ್ತು ಸಂಖ್ಯೆ ಪ್ರಶ್ನೆ ಇಲ್ಲ. ಯಾಕಂದ್ರೆ ಮೊನ್ನೆ Jagadish Shettar ಅವರು ಇಷ್ಟು ದಿವಸ ಯಾರೂ ಹೋರಾಟ ಮಾಡಿರ್ಕಿಲ್ಲ, ಇದಕ್ಕಿದ್ದಂಗೆ ಪರಿಸರವಾದಿಗಳು ಡ್ರಾಮಾ ಮಾಡ್ತಾ ಇದಾರೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ರು. ನನಗೆ ಗುದಷ್ಟ ವಿಷಯ ಅಂದ್ರೆ 1998-99 ನಾನು ಸರ್ ದೇಶಪಾಂಡೆ ಸರ್ ಭೇಟಿಯಾಗಿದ್ದೆ. ಅವರು ರಿಟೈರ್ಡ್ ಆರ್ಮಿ ಆಫೀಸರ್ ಇದ್ರು, ಅವರು ಧಾರವಾಡದವರೇ. ಅವಾಗಿಂದ ನಮ್ಗೆ ಈ Mahadayi Bhimgad reserve forest ಇತ್ತದ. ಆಮೇಲೆ ಇವರೆಲ್ಲ ಕೂಡಿಸಿ ಏನು ಈ ಎನ್ವೈರ್ಮೆಂಟಲಿಸ್ಟ್ ಏನು ಅದಾರು, ಈ ದಿಲೀಪ್ ಕಾಮತ್ ಸರ್ ಇರ್ಬೋದು, ಶಿವಾಜಿ ಕಾಗಣಿಕರ್ ಅವ್ರು ಇರ್ಬೋದು. ದಿಲೀಪ್ ಕಾಮತ್ ಸರ್ ಅವರು ಧಾರವಾಡದವರು. ಆದ್ರೆ ಅವರು ಭೀಮ್ಗಢ ಪ್ರದೇಶ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಆಗಬೇಕು, ಅಲ್ಲಿ ಒಂದು ನಿಸರ್ಗ ರಕ್ಷಣೆ ಆಗಬೇಕು, ಅಲ್ಲಿ ವನ್ಯಜೀವಿ ರಕ್ಷಣೆ ಆಗ್ಬೇಕಂತ ಅವ್ರು ಬಹಳಷ್ಟು ಪ್ರಯತ್ನ ಮಾಡಿ ಇವತ್ತು ದುರಂತಂದ್ರೆ ಬಿಜೆಪಿ ಸರ್ಕಾರ 2011ರಲ್ಲಿ ಈ ಎಲ್ಲ ಎನ್ವೈರ್ಮೆಂಟಲಿಸ್ಟ್ಗಳಿಗೆ ಮುಖ್ಯಮಂತ್ರಿ BS Yediyurappa ಅವರು ಅವರಿಗೆ ಭೀಮ್ಗಢನಾಗ ಅವ್ರು ಮಾಡಿದಂಥ ಸೆಲ್ಫ್ಲೆಸ್ ನಿಸ್ವಾರ್ಥ ಸೇವೆ ಅದ್ರ ಸಂಬಂಧ ಅವರಿಗೆ ಎನ್ವೈರ್ಮೆಂಟ್ ಡೇ ಅವ್ರಿಗೆ ಅವಾರ್ಡ್ ಕೊಟ್ಟರು. ಆದರೆ by chance ex CM and by chance Belagavi MP Jagadish Shettar ಅವರು ನಮ್ಮ ಪರಿಸರವಾದಿಗಳ ಬಗ್ಗೆ ಅತಿ ಕೀಳಾಗಿ ಮಾತಾಡಿದರು. ಹೋದ ವಾರ ಯಾವಾಗ ಈ ಹಿರಿಯ ಪರಿಸರವಾದಿಗಳನ್ನು ಒಂಥರ ನಮ್ಮ ನಾಡಿನ ಯಾವ ರೀತಿ ಕಲಾವಿದರದಾರ, ಅಂದ್ರೆ ಕಲ್ಚರಲ್ ಅಂಬಾಸಿಡರ್ಸ್ ಅಂತೀವಿ, ಆ ಥರ ಅವರು ಒಂದು ನಮ್ಮ ನಾಡಿನ ಕಲ್ಚರಲ್ ಅಂಬಾಸಿಡರ್ಸ್. ಹೋದರು ಯಾವಾಗ ಈ ಹಿರಿಯ ಪರಿಸರವಾದಿಗಳು Belagavi MP Jagadish Shettar ಭೇಟಿ ಆಗ್ಬೇಕಂತ ಹೋಗ್ತೀವಿ ಅಂದಾಗ ನಾನು ಸುಜಿತ್ ಅವರು ಸ್ವಲ್ಪ ನಾವು ಅವಾಯ್ಡ್ ಮಾಡಿದ್ವಿ. ನಮ್ಗುರ್ದು ಅಲ್ಲಿ ಹೋದ್ರೆ ಅವ್ರೇನು ಸಪೋರ್ಟ್ ಮಾಡಲ್ಲ. ಆದ್ರೆ ಅವತ್ತು ಅವ್ರು ಹೋಗಿ ಭೇಟಿಯಾದಾಗ ನಿಮ್ಗೆ ಸಪೋರ್ಟ್ ಮಾಡ್ತೇವೆ ಅಂತ Jagadish Shettar ಅವರು ಮಾತು ಕೊಟ್ಟರು. ಅದಾದ್ಮೇಲೆ ಬೆಳಗಾವಿಯಲ್ಲಿ ಕೆಲವು ಫಾರ್ ನೇಮ್ ಸೇಕ್ ಸಂಘಟನೆಗಳ ಸಮಿತಿಗಳ ಅಧ್ಯಕ್ಷರಿದಾರೆ. ಒಬ್ಬ ಅಶುಭ ವ್ಯಕ್ತಿ ಇದಾರ. ಅವರೆಲ್ಲ ಕಡೆ ನಮ್ಮ ಹೋರಾಟದ ಬಗ್ಗೆ ಅಪಪ್ರಚಾರ ಮಾಡುತ್ತಾರೆ. ಇವತ್ತು ಕಳಸಾ ಬಂಡೂರಿ ಹೋರಾಟ, ರೈತರ ಹೋರಾಟ ನಾವು ಗೌರವ ಕೊಡ್ತೇವೆ. ಗದಗಿನ ರೈತರ ಬಗ್ಗೆ ನಮಗೂ ಗೌರವ ಐತಿ, ಅವ್ರ ಹೋರಾಟದ ಬಗ್ಗೆ ನಮ್ಗೆ ಗೌರವ ಐತಿ. ನಾವು ಎಂದೂವರೆಗೂ ನಾವು ಅವ್ರ ಟೀಕೆ ಮಾಡಿಲ್ಲ, ಯಾಕಂದ್ರೆ ಅವ್ರು ಹೋರಾಟ ಮಾಡೋದು ನೀರಿನ ಸಂಬಂಧ. ಇವತ್ತು ಏನು ಕೆಲವು ಅಸ್ಟ್ರಾಲಜರ್ಸ್ ಏನು ಹೇಳ್ಯಾರಲ್ಲ, ಭವಿಷ್ಯದ ಎಲ್ಲ ಹೋರಾಟಗಳು ಯುದ್ಧಗಳು ನೀರಿನ ಸಂಬಂಧ ಆಗ್ತದೆ, ಇದು ನಡೀತಾ ಇದೆ. ಆದ್ರೆ ನಾವೇನಂತೀವಿ, ನಾವು ನೀರಿನ ಪರವಾಗಿ, ನಾವು ನೀರಿನ ಇದ್ರ ಸಂಬಂಧ ವಿರೋಧಿಲ್ಲ. Government has to find sustainable ways to address this issue. ಅದು ಧಾರವಾಡ ಕಡೆ ಯಾವ್ದೈತೆ ನೀರಿನ ಸೋರ್ಸ್? ಬೆಣ್ಣಿಯಾಳತ್ ಒಂದು ಸೋರ್ಸ್ ಐತೆ ಅವ್ರಿಗೆ. ಅದ್ರ ಬಗ್ಗೆ ಯಾಕೆ ಈ ಉತ್ತರ ಕರ್ನಾಟಕದ ಬಹಳಷ್ಟು ನಮ್ಮಲ್ಲಿ ಹಿರಿಯ ನೀರಾವರಿ ಎಕ್ಸ್ಪರ್ಟ್ಸ್ ಅದಾರ, ಎಲ್ಲ ರಿಟೈರ್ ಆಗಿ ಕುಂತಾರೆ ಈಗ. ಅವರಾಗಿ ಬೆಣ್ಣಿಯಾಳದ ಬಗ್ಗೆ ಅಡ್ವೈಸ್ ಮಾಡ್ತಿಲ್ಲ ನಾನು ಕೇಳ್ತೇನೆ. ಅರ್ಧ ನಮ್ಮ ಕರ್ನಾಟಕದಲ್ಲಿ ಇರುವಂತ ಇರಿಗೇಷನ್ ಎಕ್ಸ್ಪರ್ಟ್ಸ್ ಎಲ್ಲ ರಾಂಗ್ ಅಡ್ವೈಸ್ ಕೊಟ್ಟು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೇತ್ರಾವತಿ ನದಿ ಪರಿಸ್ಥಿತಿ ಏನಾಗೈತಿ, ದಯಮಾಡಿ ತಾವೆಲ್ಲ ಮಾಧ್ಯಮದ ನನ್ನ ಸ್ನೇಹಿತರು ನೀವು ಅಲ್ಲಿ ಹೋಗಿ ನೋಡ್ಬೇಕು. ನೇತ್ರಾವತಿ ನದಿ ಪೂರಾ ಹಾಳು ಮಾಡಿಬಿಟ್ಟಿದ್ದಾರೆ ಎತ್ತಿನಹೊಳೆ ಪ್ರಾಜೆಕ್ಟ್ ಸಂಬಂಧ. ಆಮೇಲೆ ಇದೇ ರೀತಿ ನಾವು ಇವತ್ತು ನೋಡ್ರಿ, ನಾವು ಭೀಮಗಡ ಅಭಯಾರಣ್ಯ ಎದಕ್ಕೆ ರಕ್ಷಣೆ ಮಾಡ್ಬೇಕಂತ ಅಂದ್ರೆ, ಇವತ್ತು ನಮ್ಮ ಜಿಲ್ಲೆ ಸಕ್ಕರೆ ನಾಡು, ಹೈಯೆಸ್ಟ್ ಟ್ಯಾಕ್ಸ್ ಕಟ್ತೀವಿ ನಮ್ಮ ಪೂರಾ ರಾಜ್ಯನಾಗ. ಸಿಕ್ಕಾಪಟ್ಟೆ ಕೃಷಿ ಆಕ್ಟಿವಿಟಿ ಇದೆ, ಕೃಷಿ ಚಟುವಟಿಕೆ ಇದೆ, ಕೈಗಾರಿಕೆ ಚಟುವಟಿಕೆ ಇದೆ. ಆದ್ರೆ ನಮ್ಮ ಪೂರಾ ಜಿಲ್ಲೆಯಲ್ಲಿ ಬರೇ ಖಾನಾಪುರ ತಾಲೂಕಿನಾಗ ಅಷ್ಟ ಅರಣ್ಯ ಪ್ರದೇಶ ಉಳಿದೈತಿ. ಯಾವ ಹುಕ್ಕೇರಿ ತಾಲೂಕಿನಾಗ ಉಳಿದಿಲ್ಲ, ನಿಪ್ಪಾಣ್ಯಾಗ ಉಳಿದಿಲ್ಲ, ಚಿಕ್ಕೋಡಿಯಾಗ ಉಳಿದಿಲ್ಲ, ರಾಯಬಾಗ್ನಾಗ ಉಳಿದಿಲ್ಲ, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಸೌಂದತ್ತಿ ಮತ್ತು ಗೋಕಾಕ್ನಾಗ ಉಳಿದೈತಿ. ಖರೆ ಅದು grassland forest, evergreen forest, dry deciduous forest, supporting good wildlife, highly endangered species, ಅದು ಖಾನಾಪುರ ತಾಲೂಕಿನಲ್ಲಿ. ಮತ್ತು ಖಾನಾಪುರ ತಾಲೂಕದ ಅರಣ್ಯ ಪ್ರದೇಶದ ಕಾರಣಕ್ಕಾಗಿ ಇವತ್ತು ನಮ್ಮ ಬೆಳಗಾವಿ, ಹುಕ್ಕೇರಿ, ಬೈಲಹೊಂಗಲ ಈ ಸುತ್ತಮುತ್ತಲ ಎಲ್ಲ ಪ್ರದೇಶನಾಗ ಒಳ್ಳೆ ರೀತಿ ಮಳಿ ಆಕೈತಿ. ಇವರಲ್ಲಿ ಅರಣ್ಯ ಹಾಳು ಮಾಡಿದಾರೆ, ನಾವು ಮಳಿ ಆಗಂಗಿಲ್ಲ. ಹೆಂಗ ಆಮೇಲೆ ಗದಗದವರು ಧಾರವಾಡದಂಗೆ ಹೋರಾಟ ಮಾಡಿದ್ರು, ನಾವು ಆಮೇಲೆ ಬೇರೆ ಕಡೆ ನೀರಿನ ಸಂಬಂಧ ನಾವು ಹೋರಾಟ ಮಾಡುವಂತ ಒಂದು ಸಂದರ್ಭ ಬರ್ತೈತಿ. ಆಮೇಲೆ ನಮ್ಮ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಬಗ್ಗೆ ಹೊಸ ಹೊಸ ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಉದ್ಯೋಗ ಅವಕಾಶ ಸಂಬಂಧ, ಕೈಗಾರಿಕೆ ಸಂಬಂಧ ಬಂದಂತ ಯೋಜನೆಯಾಗ ಬೆಳಗಾವಿಗೂ ಮೊದಲಿಂದನೂ ಮಲತಾಯಿ ಧೋರಣೆ ಆಗಿತ್ತು. ಅದು ಆಗಿದ್ದು ಜಾಸ್ತಿ ಧಾರವಾಡದಿಂದ ಜಾಸ್ತಿ ಆಗಿತ್ತು. ನಮಗೆ ಬರುವಂತ ಯೋಜನೆ ಅವ್ರು ಕಸ್ಕೊಂಡ್ರು. ಇದ್ರ ಬಗ್ಗೆ ನಾವು ಬಹಿರಂಗವಾಗಿ ಹೇಳ್ತಿದ್ರು, ನಮ್ಮ ಸ್ಟ್ಯಾಂಡ್ ಕ್ಲಿಯರ್. ಆದ್ರೆ ಈಗ ನಾವು ಮೊನ್ನೆ KYDC ಒಂದು ಇದು 2021-22ರಾಗ ಕಂಟಿನ್ಯೂಸ್ ನಿರಂತರವಾಗಿ ವಾಟರ್ ಸಪ್ಲೈ ಮಾಡುವಂತ ಹುಬ್ಳಿ ಧಾರವಾಡಿಗೆ ಇರೋ ಯೋಜನೆ ಒಂದು ನಾವು DPR ತಕೊಂಡು, ಅವಾಗ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಯಾರಿದ್ರು ಕೋವಿಡ್ ಟೈಮ್ನಾಗ? Jagadish Shettar ಅವರು. ಅವರು ಬೆಳಗಾವಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ರು. ಖರೆ ಬೆಳಗಾವಿ ಡಿಸ್ಟ್ರಿಕ್ಟ್ ಕೆಲಸ ಮಾಡ್ಬೋದು, ಹುಬ್ಳಿ ಧಾರವಾಡಕ್ಕೆ ಬಹಳಷ್ಟು ಕೆಲಸ ಮಾಡ್ತಾರೆ. ಇವನ್ ಕೋವಿಡ್ ಟೈಮ್ನಾಗ ಏನೇನು ಇಲ್ಲಿ ಬರುವಂತ ಫೆಸಿಲಿಟೀಸ್ ಎಲ್ಲ ಅಲ್ಲೇ ತಗೊಂಡೋಗ್ರು. ಅದೊಂದು ಸ್ಟೋರಿ ಬೇರೆ. ಅವಾಗ ಇವರು ಈ continuous water supply to Hubli Dharwad, Kundgol ನಗರ ಮತ್ತು ಆ ಮಾರ್ಗನಾಗ ಬರುವಂತ ಏನು 14ರಿಂದ ಒಂದು 16 17 ಹಳ್ಳಿಗಳು, ಅದ್ರ ನೀರು ಸರಬರಾಜು ಸಂಬಂಧ ಈ ಪ್ರಾಜೆಕ್ಟ್ ಮಾಡ್ತಾರೆ. ಈ ಪ್ರಾಜೆಕ್ಟ್ನಾಗ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಇದೊಂದು DPR ಹಾಕೈತೆ. DPR ತಗೊಂಡೋಗಿ state level high power committee ಮುಂದೆ ಕೊಟ್ಟು, ಹೈ ಪವರ್ ಕಮಿಟಿ ಪರಿಶೀಲಿಸಿ ಆಮೇಲೆ ಇದಕ್ಕೆ ಅವರು ಒಪ್ಪಿಗೆ ನೀಡ್ತಾರೆ. ಅದ್ರಲ್ಲಿ ಅವ್ರು ಏನ್ ಹೇಳ್ತಾರಂದ್ರೆ, ಈ ನಮ್ದೇನ್ ಯೋಜನೆ ಐತಿ, ಈ ಯೋಜನೆಯಿಂದ 279 million litres per day ನಮ್ಗೆ ನೀರು ಬೇಕು. ನೀರು ಎದಕ್ಕೆ ಬೇಕಂದ್ರೆ ಹುಬ್ಳಿ ಧಾರವಾಡ ನಗರಕ್ಕೆ, ಅವು ಹಳ್ಳಿಗಳಿಗೆ, ಕುಂದಗೋಳ ನಗರಕ್ಕೆ ಮತ್ತು ಧಾರವಾಡ ಜಿಲ್ಲೆಯಲ್ಲಿ ಇರುವಂತ ಕೈಗಾರಿಕೆ ಪ್ರದೇಶಗಳಿಗೆ, ಇದ್ರ ಕೃಷಿ ಸಂಬಂಧ ಇಲ್ಲ, ಕೈಗಾರಿಕೆ ಪ್ರದೇಶ ಅಂತ ಹೇಳಿದ್ದಾರೆ. ಅಂದ್ರೆ 4 TMC ಒಂದ್ ವರ್ಷನಾಗ. ಮತ್ತೆ ಏನಂತಾರ, ಇದು ರಿಕ್ವೈರ್ಮೆಂಟ್ ಏನಿದೆ 2041ರವರೆಗೆ ಇದು 100% ರಿಕ್ವೈರ್ಮೆಂಟ್ ಐತಿ ನಮ್ಮ ಈ ಪೂರಾ ಧಾರವಾಡ ಜಿಲ್ಲೆದ. ನಾ ಏನು ಯಾವ ಊರ ಹೆಸರು ಮೆನ್ಷನ್ ಮಾಡಿದ್ವಿ, ಅದಕ್ಕೆ ಅದಕ್ಕಿಂತ ಜಾಸ್ತಿ ರಿಕ್ವೈರ್ಮೆಂಟ್ ಜರೂರತ್ತಿಲ್ಲ. ನಾವೇನ್ ಕೇಳ್ತೇವೆ, ಯಾವಾಗ ನಿಮ್ಮ drinking water requirement is already fulfilled by this work, continuous water supply project Hubli Dharwad and Kundgol and other villages, ಮತ್ತೆ ಯಾಕೆ ನೀವು ಕುಡಿಯೋ ನೀರು ಕೇಳೋ ಪ್ರಶ್ನೆನೇ ಬರಂಗಿಲ್ಲ, ಸವಾಲ ಬರಂಗಿಲ್ಲ. ಯಾಕಂದ್ರೆ 100% requirement is taken care of. ಈ ನೀರು ಎಲ್ಲಿ ಹೋಗುದು ನಮಗೆ? ಈ ನೀರು ಇವರು ತಗೊಂಡು ಇವರು ಈಗೇನಾಗಿದೆ, ನಮ್ಮ ದೇಶನಾಗ ಕುಡಿಯುವ ನೀರಿನ ನೆಪ ಹೇಳಿ ಪ್ರೈವೇಟ್ ಇಂಡಸ್ಟ್ರಿಯಲ್ ಇವತ್ತು ಕೈಗಾರಿಕೆನೂ ಬೆಳಿಬೇಕು, ನಾ ಕೈಗಾರಿಕೆಗಳು ವಿರೋಧಲ್ಲ. ಅದ್ರ ಕಡೆ ಕುಡಿಯುವ ನೀರಿಂದ ನೆಪ ಹೇಳಿ ಕೈಗಾರಿಕೆಗಳು ತಗೊಂಡು ಬಹಳಷ್ಟು ಕಡೆ ಇವತ್ತು ನಮ್ಮ ಬೆಳಗಾವಿನಾಗ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ ಎಷ್ಟೋ ಕಡೆ. ಆಮೇಲೆ ಇವತ್ತು ಮಹದಾಯಿ ಆಗಲಿ ಮತ್ತು ಮಲಪ್ರಭಾ ಆಗಲಿ ಇವೆರಡೂ ಖಾನಾಪುರ ತಾಲೂಕಿನಾಗ ಅದ್ರ ಉಗಮ ಸ್ಥಳ. ಅಲ್ಲಿ ಮತ್ತು ಬೈಲಹೊಂಗಲ ಮತ್ತು ನಮ್ಮ ಕಡೆ ಎಷ್ಟು ಏರಿಯಾನಾಗ ಎಷ್ಟಕ್ಕೊಂದು ಇರಿಗೇಷನ್ ರಿಲೇಟೆಡ್ ಪ್ರಾಜೆಕ್ಟ್ಸ್ ಆಗ್ಯಾವ, ಎಷ್ಟರ ಮಟ್ಟಿಗೆ ರೈತರಿಗೆ ಇದ್ರ ಸವಲತ್ತು ಆಗೈತಿ, ಅದ್ರ ಹೆಲ್ಪ್ ಆಗೈತಿ ಕಂಪೇರ್ ಮಾಡಿ ನೋಡ್ರೆ ನವಿಲ್ ತೀರ್ ಡ್ಯಾಮ್ ಪೂರಾ ಧಾರವಾಡದವ್ರ ಸಂಬಂಧ ಮಾಡಿದಂಗೆ ಆಗೈತಿ. ಆಮೇಲೆ ಇನ್ನೊಂದು ವಿಷಯ, ಧಾರವಾಡದವ್ರಿಗೆ ಏನ್ ಮಾಡಿದ ಅಲೋಕೇಶನ್ ಇತ್ತು ಅದ್ರ ಡಬಲ್ ಅವ್ರಿಗೆ ಯುಟಿಲೈಸ್ ಮಾಡತ್ತಾರ. ಅದನ್ನ ಕೇಳೋರು ಯಾರು ಇಲ್ಲ. ನಾನು ಅದಕ್ಕೆ ಕೇಳಬಾರ್ದು. ಅದಕ್ಕೆ ನಾನು ಮಾನ್ಯ Jagadish Shettar ಅವ್ರಿಗೆ ಕೇಳ್ತೇನೆ, ನೀವು ಬೆಳಗಾವಿ ಮುಖವಾಡ ಹಾಕೊಂಡು ಹುಬ್ಳಿ ಧಾರವಾಡ ಕೆಲಸ ನಮ್ಮಲ್ಲೇ ಮಾಡಕ್ ಹೋಗ್ಬೇಡ್ರಿ. ಆಮೇಲೆ ಯಾವ ರೀತಿ ನೀವು ನಮ್ಮ ಪರಿಸರವಾದಿಗಳಿಗೆ ನಿಮ್ಮ ಸರ್ಕಾರನ ಅವರಿಗೆ ಪ್ರಶಸ್ತಿ ಕೊಟ್ಟಿತ್ತು ಭೀಮಗಡ ರಕ್ಷಣೆ ಸಂಬಂಧ, ಅವ್ರಿಗೆ ನೀವು ಗೋವಾದ ಏಜೆಂಟ್ ಅಂದಿರಿ, ನೀವು ಧಾರವಾಡ ಏಜೆಂಟ್ ಅಂದಿರು, ಅದು ನೀವು ಪೂರ ಕ್ಲಾರಿಫೈ ಮಾಡ್ರಿ. ನೀವು ಬಂದಾಗ ಎಷ್ಟು ವರ್ಕ್ ಮಾಡಿರಿ ಇಲ್ಲಿ ಬೆಳಗಾವಿ ಸಂಬಂಧ. ಆಮೇಲೆ ಆಯ್ತು, ನಮ್ಮ ಪರಿಸರವಾದಿಗಳು ಪ್ರಾಯೋಜಿಕ ಹೋರಾಟ ಮಾಡತ್ತಾರ, ಗೋವಾ ಗೌರ್ಮೆಂಟ್ದ ಕಡೆದವ್ರು ಸಪೋರ್ಟ್ ತಗೋತಾರ, ಅವ್ರ ಸ್ಪಾನ್ಸರ್ಶಿಪ್ ತಗೋತಾರ ನೀವು ಹೇಳ್ತೀರಿ. ಗೋವಾನಾಗ ಯಾರ ಸರ್ಕಾರ ಐತಿ? ಗೋವಾನಾಗ ಬಿಜೆಪಿ ಸರ್ಕಾರ ಐತಿ. ಅದರ ಅರ್ಥ Goa BJP in centre and BJP in centre and BJP in Goa, BJP is against supply of water to Dharwad and Gadag in Karnataka. ನಿಮ್ಮ ಸರ್ಕಾರನ, ನಿಮ್ಮ ಪಕ್ಷನ ಇವತ್ತು ಕರ್ನಾಟಕದ ಜನರಿಗೆ ನೀರು ಸಿಗಬಾರ್ದಂಗ ಪರಿಸರವಾದಿಗಳು ಮುಂದ್ ಬಿಟ್ಟಂಗ ಆಗ್ತತ್ತೆ. ಆಮೇಲೆ ಅದಕ್ಕೆ ದಯಮಾಡಿ ನೀವು ಯಾರು ಇದೇನು ಮಾತಾಡಿರಿ, ಇದು ನಾವು ತೀವ್ರವಾಗಿ ಖಂಡಿಸ್ತೇವೆ. ನಾವು ಇವತ್ತು ರಾಜ್ಯ ಸರ್ಕಾರಕ್ಕೂ ಮತ್ತು ಕೇಂದ್ರ ಸರ್ಕಾರಕ್ಕೂ ನಾವು ಏನು ಮನವಿ ಮಾಡೋದಂದ್ರೆ, ನೀರಿನ ಸಮಸ್ಯೆ ಐತಿ, ಎಲ್ಲರಿಗೂ ನೀರು ಬೇಕು. ಖರೆ ಸರ್ಕಾರ ನಿಜವಾದ ಕೈಗಾರಿಕೆ ತಜ್ಞರು ತಂದ ಇದಕ್ಕೊಂದು ಸೊಲ್ಯೂಷನ್ ಹುಡುಕಾಡ್ಬೇಕು, ಇದಕ್ಕೊಂದು ಸಸ್ಟೈನೇಬಲ್ ಸೊಲ್ಯೂಷನ್ ಹುಡುಕಾಡ್ಬೇಕು. ಅದಕ್ಕೆ ನಮ್ಮ ಪ್ರಕಾರ ಬೆಣ್ಣಿಹಾಳ ಒಂದು ಸಸ್ಟೈನೇಬಲ್ ಸೊಲ್ಯೂಷನ್ ಐತಿ. ಇದರಿಂದ ಪರಿಸರ ಹಾಳಾಗಂಗಿಲ್ಲ, ಅದು ನೀರು ಹರಿದು ವೇಸ್ಟ್ ಆಗಿ ಹೊಂಟೈತಿ, ಅದು ಸಮುದ್ರ ಹೊಂಟಿಲ್ಲ. ಸಮುದ್ರ ಹೋದ್ರೆ ಅಟ್ಲೀಸ್ಟ್ ಅದ್ರ ಒಂದು ಬೇರೆ ರೀತಿ ಹೆಲ್ಪ್ ಆಗ್ತಿತ್ತು. ಅದಕ್ಕೆ ನಾವು ನಾಳೆ ಜೂನ್ 3 ತಾರೀಕಿಗೆ 10:30ಗೆ ನಾವೆಲ್ಲ ನಮ್ಮ ಬೆಳಗಾವಿ ನಾಗರಿಕ ಸೇರ್ತಾ ಇದ್ದೇವೆ. ನಾ ಎಲ್ಲರಿಗೂ ಮನವಿ ಮಾಡ್ತೀವಿ, ದಯಮಾಡಿ ಈ ಹೋರಾಟನಾಗ ಭಾಗವಹಿಸ್ರಿ. ನಿಮ್ಗೆ ಅನಿಸ್ಬೋದು ನಾವು ಬೆಳಗಾವಿ ಸಿಟಿನಾಗ ಅದೇವಿ, ನಾವು ಬೇರೆ ತಾಲೂಕ್ನಾಗ ಅದೇವಿ, ಇದರಿಂದ ನಮ್ಗೆ ಏನೂ ಪ್ರಯೋಜನ ಇಲ್ಲತ್ತ. ಇವತ್ತು ನಿಮ್ಗೆ ಮಳಿ ಆಗೋದು ಬೆಳಗಾವಿನಾಗ ಒಳ್ಳೆ ರೀತಿ ಮಳಿ ಆಗೋ ಕಾರಣ ಅಂದ್ರೆ ಅಲ್ಲಿ ಇರುವಂಥ ಅರಣ್ಯ ಪ್ರದೇಶ, ಕುಡಿಯೋ ನೀರು ಅದರಿಂದ ಹೆಲ್ಪ್ ಆಕತಿ. ಆಮೇಲೆ ಮುಂಬರುವ ದಿವಸಗಳಲ್ಲಿ ಈ ನೀರಿನ ಯೋಜನೆಗಳು, ನೀರಾವರಿ ಯೋಜನೆಗಳು ನಮ್ಮ ಖಾನಾಪುರ ತಾಲೂಕಿಗೆ ಬರಬೇಕು, ನಮ್ಮ ಬೆಳಗಾವಿ ತಾಲೂಕು ಹೆಚ್ಚಿನ ಪ್ರಮಾಣ ಬರಬೇಕು. ಅಷ್ಟಲ್ಲದೆ ಇವು ಏನು ಇಂಬ್ಯಾಲೆನ್ಸ್ ನಡೀತಾ ಇದೆ. ನಾವು ಇವತ್ತು ಇನ್ನೊಮ್ಮೆ ಹೇಳ್ತೀವಿ, ನಾವು ಅಲ್ಲಿ ಗದಗ ಆಗಲಿ ಧಾರವಾಡದ ಏನು ನೀರಿನ ಡಿಮಾಂಡ್ ಐತಿ, ಅವರು ಹೋರಾಟಗಾರರ ಬಗ್ಗೆ ನಾವು ಮಾತಾಡಂಗಿಲ್ಲ, ಅವ್ರ ಬಗ್ಗೆ ನಾವು ವಿರೋಧ ಮಾಡಂಗಿಲ್ಲ.
ಕಳೆದ 40 ವರ್ಷದಿಂದ ಭೀಮ್ಗಡ ಅಭಯಾರಣ್ಯವನ್ನ ಗಡ್ಡ ಪ್ರದೇಶವಾಗಬೇಕೆಂದು ಹೋರಾಟ ಮಾಡಿಕೊಂಡು ಬಂದವರು. ಅಂತವರಿಗೆ ಪ್ರಾಯೋಜಕತ್ವದ ಹೋರಾಟಗಾರರು ಎಂದಿರುವ ಶೆಟ್ಟರ್ ಅವರು ಧಾರವಾಡ ಮೂಲದ ದಿಲೀಪ್ ಕಾಮತ್ ಅವರಿಗೆ ಅವಮಾನ ಮಾಡಿದ್ದಾರೆ ಎಂದರು. ಕಳೆದ 2011ರಲ್ಲಿ ಪರಿಸರ ಪ್ರೇಮಿಗಳು ಹೋರಾಟ ಮಾಡಿದ ಫಲವಾಗಿ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಅಂದಿನ ಮುಖ್ಯಮಂತ್ರಿಯಾಗಿದ್ದ ಬಿಎಸ್ ಯಡಿಯೂರಪ್ಪ ಅವರು ಅವರಿಗೆ ಪರಿಸರ ಪ್ರೇಮಿಗಳಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. ಕಾರಣ ಅರಣ್ಯ ಉಳಿಸುವ ಉದ್ದೇಶದಿಂದ ಮಾಡಿದ ಹೋರಾಟದ ಫಲವಾಗಿದೆ ಎಂದರು.
ಆಹ್ವಾನ ಮಾಡಿದ್ದೆವು. ತಾವೆಲ್ಲರೂ ಕೂಡ ಬಂದಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಹಾಗೂ ತಮ್ಮನ್ನೆಲ್ಲ ಸ್ವಾಗತ ಬಯಸ್ತಾ ಇದ್ದೇನೆ. ಕಳೆದ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮಹದಾಯಿ ನದಿಯ ತಿರುವು, ಅದರ ಬಗ್ಗೆ ಈಗಾಗಲೇ ಬೆಳಗಾವಿಯಲ್ಲಿ ಮಿಂಚಿನ ಓಟ ನಡೆದಾಗ ನಡೆದಿದೆ ಸುದ್ದಿ, ಪರ ವಿರೋಧಗಳು ನಡೀತಾ ಇದ್ದಾವೆ. ಅದರಲ್ಲಿ ಮೊನ್ನೆ ಒಂದು Jagadish Shettar ಅವರು, ಮಾನ್ಯ ಬೆಳಗಾವಿಯ MP ಸಾಹೇಬರು, ಏನು ಪರ್ಯಾವರಣಿಗಳು, ಪರಿಸರ ಪ್ರೇಮಿಗಳು 17 ವರ್ಷಗಳ ಗಟ್ಟಲೆ ಆ ಒಂದು ಅರಣ್ಯದಲ್ಲಿ, ಕಾಡಿನಲ್ಲಿ ಏನೋ ಒಂದು ತಮ್ಮ ಹೋರಾಟ ನಡೆಸಿ ಅದನ್ನು ಭೀಮ್ಗಢ ಮಾಡಿದ್ರು. ಭೀಮ್ಗಢ ಸೆಂಚುರಿ ವೈಲ್ಡ್ ಲೈಫ್ ಅಂತ ಹೇಳಿ ಮಾಡಿದಾರಲ್ಲ, ಅವರಿಗೆ ಅವರು ಗೋವಾದ ಏಜೆಂಟ್. ಅದನ್ನು ಫಸ್ಟ್ ನಾನು ಸ್ಪಷ್ಟವಾಗಿ ಅವ್ರ ಬಗ್ಗೆ ನಾನು ವಿರೋಧ ವ್ಯಕ್ತಪಡಿಸ್ತೇನೆ ಮತ್ತು ಖಂಡಿಸ್ತೇನೆ ಆ ಮಾತನ್ನ. ನಾನು ತಮಗೆಲ್ಲ ಇದು ಹೇಳೋಕೆ ಇಚ್ಛಾ ಪಡೋದು ಏನಂತ ಹೇಳಿದ್ರೆ, ಇಂಪಾರ್ಟೆಂಟ್ ಇದ್ದಿದ್ದು ಮಾನ್ಯ MP Jagadish Shettar ಸಾಹೇಬರು ಅವರು ಬೆಳಗಾವಿಯ ಹಿತದಲ್ಲಿ ಇಲ್ಲಿ ರಾಜಕಾರಣ ಮಾಡ್ತಾ ಇಲ್ಲ. ಅವರು ಮಾಡ್ತಾ ಇರೋದು ಹುಬ್ಬಳ್ಳಿ ಧಾರವಾಡದ ಬಂಡವಾಳಶಾಹಿಗಳ ಪರವಾಗಿ ಅವರಿಗೆಲ್ಲ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಬೆಳಗಾವಿಯಲ್ಲಿ. ಅವರಿಗೆ ನೀರು ಬೇಕಾಗಿರೋದು ಈಗಾಗಲೇ KRDFC ಒಂದು ರಿಪೋರ್ಟ್ ಇದೆ ನಮ್ಮ ಹತ್ರ. ಆ ಪ್ರಕಾರ 2041ರವರೆಗೆ ಹುಬ್ಬಳ್ಳಿ ಹಾಗೂ ಧಾರವಾಡ ಜನತೆಗೆ ಕುಡಿಯುವ ನೀರಿನ ಅಭಾವ ಇಲ್ಲ ಅಂತ ಹೇಳ್ಕೊಂಡು ತಮಗೆ ಹೇಳೋಕೆ ಸ್ಪಷ್ಟವಾಗಿ ಹೇಳೋಕೆ ಇಚ್ಛೆ ಪಡ್ತಾ ಇದ್ದೀನಿ. ನೀರಿನ ಅಭಾವ ಅವ್ರಿಗೆ ಇಲ್ಲ ಅಂತ, ಕುಡಿಯುವ ನೀರಿನ ಅಭಾವ ಅಲ್ಲಿ ಜನತೆಗೆ ಇಲ್ಲ ಅಂತ ಹೇಳಿದ ಮೇಲೆ ಸಮಸ್ಯೆನೇ ಇಲ್ಲ ನೀರು ಕುಡಿಯೋ ನೀರಿನ ಬಗ್ಗೆ. ಈಗ ಒಂದೇಳೆ ಕುಡಿಯೋ ನೀರಿನ ಅಭಾವ ಇರ್ತಿದ್ರೆ ನಾವು ಕೂಡ ಬೆಳಗಾವಿ ಜನರು, ನಮಗೂ ಕೂಡ ಮಾನವೀಯತೆ ಇದೆ. ಕುಡಿಯೋ ನೀರಿಗೆ ಶಾರ್ಟೇಜ್ ಇದ್ರೆ ಅದಕ್ಕಾಗಿ ನಾವು ಕೂಡ ಹುಬ್ಬಳ್ಳಿ ಹಾಗೂ ಧಾರವಾಡದ ಜನತೆಗೆ ನೀರು ಪೂರೈಸುವಾಗೆ ನಾವೇನೇ ವಿನಂತಿ ಮಾಡ್ತಾ ಇದ್ದೀವಿ, ಇದ್ರಲ್ಲಿ ನಮ್ಮಂದ್ರಲ್ಲೂ ಸ್ವಲ್ಪ ಕೊಡಿ ಅಂತ ಹೇಳಿ. ಆದರೆ ಇದರಲ್ಲಿ ಅಲ್ಲಿ ಏನು 9 ಸಕ್ಕರೆ ಕಾರ್ಖಾನೆಗಳು ಈಗಾಗಲೇ ನಡೀತಾ ಇದ್ದಾವೆ. 6,000 ಎಕರೆ ಧಾರವಾಡ ಹುಬ್ಬಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇನ್ನೂ 9 ಶುಗರ್ ಫ್ಯಾಕ್ಟರಿಗಳು ಬರ್ತಾ ಇದ್ದಾವೆ, ಅದಕ್ಕೆ ಪರ್ಮಿಷನ್ಗಾಗಿ ಹಾಕಿದ್ದಾರೆ. ಆ ಒಂದು ಶುಗರ್ ಫ್ಯಾಕ್ಟರಿಗಳಿಗೆ ನೀರು ಬೇಕಾಗಿದೆ. ಅದನ್ನ ನೀರು, ಕುಡಿಯೋ ನೀರನ್ನು ನೆಪ ಮಾಡಿ ಯಾವುದೇ ರೈತರಿಗೆ ಹಿತದೃಷ್ಟಿಯಿಂದ ಈ ಕೆಲಸ ಮಾಡ್ತಾ ಇಲ್ಲ. ಸಂಪೂರ್ಣವಾಗಿ ಬಂಡವಾಳಶಾಹಿಗಳಾದಂಥ ಅವರೇನು ಸಕ್ಕರೆ ಕಾರ್ಖಾನೆಗಳಿದಾರೋ ಅವರು ಸಕ್ಕರೆ ಕಾರ್ಖಾನೆಗಳಿಗೆ ನೀರನ್ನು ಪೂರೈಸೋದಕ್ಕಾಗಿ ಈ ಒಂದು ಷಡ್ಯಂತ್ರ ನಡೀತಿದೆ ಅಂತ ಹೇಳಿ ತಿಳ್ಕೊಂಡು ಹೇಳೋಕೆ ಇಚ್ಛೆ ಪಡ್ತಾ ಇದ್ದೀನಿ. ಇನ್ನುವರೆಗೆ Jagadish Shettar ಬೆಳಗಾವಿ ಬಂದ ನಂತರ ಏನಾದರೂ ಮಾಡಿದಾರೆ ಹೇಳಿ. ಬೆಳಗಾವಿ ಇರುವಂತ ಇದು ನಮ್ದು ಏರೋಪ್ಲೇನ್ ಎಲ್ಲ ಬರ್ತದೆ, ಅದನ್ನು ಕೂಡ ಎಲ್ಲ ಹುಬ್ಳಿಗೆ ಹೋಗಿದ್ದೆ ಈಗಾಗಲೇ ನಮಗೆಲ್ಲ ಗೊತ್ತಿರೋ ಹಾಗೆ. ಈಗ ಮೊನ್ನೆ ಅವರೇನು ಗೋವಾ ಏಜೆಂಟ್ ಅಂತೇಳಿ ಅಂತ ಹೇಳಿದ್ರಲ್ಲ ಪರವಾಡಿ ಪ್ರೇಮಿಗಳಿಗೆ, ಅದ್ರ ಬಗ್ಗೆ ತಮಗೊಂದು ಹೇಳ್ತಾ ಇದ್ದೀನಿ. ಏನು Jagadish Shettar ಅವರು ಮೊನ್ನೆ ಪರಿವಾರಣೆಗಳ ಹೆಸರು ಕೂಡ ಹೇಳ್ತಾ ಇದ್ದೀನಿ ತಮಗೆ, ಯಾರ್ಯಾರು ಪರಿವಾರಣ ಪ್ರೇಮಿಗಳು ಅಂತೇಳಿ. ದಿಲೀಪ್ ಕಾಮತ್, ಶಿವಾಜಿರಾವ್ ಕಾಗಣಿಕರ್, ಅಮೃತ್ ಚರಂತಿಮಠ್, ಲಿಂಗರಾಜ್ ಜಗಜಂಪಿ, ನ್ಯಾಲಾ ಕೊಯ್ಲೋ, ಕರ್ನಲ್ ರವೀಂದ್ರ ಸೈನಿ, ನೀತಾ ಪೋದ್ದಾರ್, ಕ್ಯಾಪ್ಟನ್ ನಿತಿನ್ ಧೋಂಡ್, ಶ್ರೀಮತಿ ಶಾರದಾ ಗೋಪಾಲ್ ಎಕ್ಸೆಟ್ರಾ. ಆದ್ರೆ ಶಾರದಾ ಗೋಪಾಲ್ ಅಂತಂದ್ರೆ ಇವರು ಒಬ್ರ ಧಾರವಾಡದವರೇ, ಇವರು ಹೋರಾಟಗಾರರು ಇದ್ದಾರೆ ಅಂತ ತಮಗೆಲ್ಲ ಹೇಳೋಕೆ ಇಷ್ಟಪಡ್ತೇನೆ. ಇದೇನು ಒಂದು 2011ರಲ್ಲಿ ಇವರೇನು ಒಂದು 17 ವರ್ಷ ಹಾರ್ಡ್ ವರ್ಕ್ ಮಾಡಿ ಭೀಮ್ಗಢ ಅಂತೇಳಿ ಏನೋ ಒಂದು ಅದನ್ನ ಫಾರ್ಮ್ ಮಾಡಿದ್ರು. ಅದಕ್ಕಾಗಿ ಅವರಿಗೆ ಒಂದು ಮಾನ್ಯ ಆಗಿನ ಅಂದಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು, BS ಯಡಿಯೂರಪ್ಪನವರು ಪರ್ಯಾವರಣ ದಿವಸ ವರ್ಲ್ಡ್ ಎನ್ವೈರನ್ಮೆಂಟ್ ಡೇ ಇರುತ್ತೆ, ಅವತ್ತಿನ ದಿವಸ ಅವ್ರಿಗೆ ಅವಾರ್ಡ್ ಕೊಟ್ಟಿದೆ. ಅದಕ್ಕೆ ಇಲ್ಲಿದೆ ಪ್ರೂಫ್ ನೋಡಿ. ಇದರಲ್ಲಿ ಕರ್ನಾಟಕ ಸ್ಟೇಟ್ ಪರಿಸರ ಮಿತ್ರ 2011 award to Paryavarana by then Chief Minister BS Yediyurappa on World Environment Day. Recipients of on behalf of Paryavarana Lingaraj Jagajampi, Nyala Pailo, Srihari Kugji. ಆಮೇಲೆ ಇದೇ ರೀತಿ ಸುಮಾರು ಈಗಾಗಲೇ ತಮಗೆ ಏನು ಹೆಸರು ಹೇಳಿದ್ದೆ ಅದೇ ಪ್ರಕಾರ ಕೆಲವು ಅವ್ರದ್ದೆಲ್ಲ ಏನೇನು ಅವರು ಹಿಂದೆ ಇದನ್ನೆಲ್ಲ ಮಾಡೋಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತೇಳಿ ಇದನ್ನ ಉಳಿಸ್ಕೊಳ್ಳೋಕೆ ಭೀಮಗಢ ಸೆಂಚುರಿಯನ್ನು ಅದನ್ನ ತಮಗೆಲ್ಲ ವಿತ್ ಪ್ರೂಫ್ ಕೊಡ್ತಾ ಇದ್ದೇನೆ. ಯಾಕಂದ್ರೆ ಈಗ ನಾನು ಅದಕ್ಕೆ ಹೇಳಿದ್ದೆ, ಮಾನ್ಯ Jagadish Shettar ಸಾಹೇಬರು ಅವರು ಒಂದ್ ವೇಳೆ ಗೋವಾ ಏಜೆಂಟ್ ಅಂತೇಳಿ ಯಾರಾದರೂ ಹೇಳಿದ್ರೆ ಅದ್ರ ಬಗ್ಗೆ ಅವರು ಪ್ರೂಫ್ ಕೊಡ್ಬೇಕಾಗಿತ್ತು ಅಂತೇಳಿ, ಅಥವಾ ಯಾರಾದರೂ ಗೋವಾದಿಂದ ಬಂದವರು ಯಾರು ಇದ್ದಾರೋ ಅದರಲ್ಲಿ ಅದ್ರ ಬಗ್ಗೆ ನಾವು ಸ್ಪಷ್ಟಪಡಿಸ್ಬೇಕಂತ ತಿಳ್ಕೊಂಡು ಹೇಳಕ್ ಇಚ್ಛೆ ಪಡ್ತಾ ಇದ್ದೇನೆ. ಅದ್ರ ಜೊತೆಗೆ ಏನು ನಾನು ಈಗಾಗಲೇ ಹೇಳಿದೆ, ಶಾರದಾ ಗೋಪಾಲ್ ಅವ್ರ ಬಗ್ಗೆ ಆಗಲಿ ಅಥವಾ ಲೆಫ್ಟಿನೆಂಟ್ ಜನರಲ್ ಶ್ರೀಕೃಷ್ಣ ಸರ್ದೇಶ್ ಪಾಂಡೆ ಅಂತ ಹೇಳಿ ಅವರು ಕೂಡ ಧಾರವಾಡದವರೇ, ಅವರು ಎಲ್ಲ ಕೂಡಿ ಇದನ್ನ ಹೋರಾಟ ಮಾಡಿದ್ದಕ್ಕಾಗಿಯೇ ಇವತ್ತಿನ ದಿವಸ ಭೀಮ್ಗಢ ಸ್ಯಾಂಕ್ಚುರಿ ಉಳಿದಿರೋದು, ವೈಲ್ಡ್ ಲೈಫ್ ಉಳಿದಿರೋದು ಇವತ್ತಿನ ದಿವಸ. ಈಗ ಆ ನೀರನ್ನ ಹಾಲತ್ರಿ, ಕಳಸ, ಬಂಡೋರಿ ಇಲ್ಲಿ ಮೂರು ಕಡೆಗೆ 40 ಫೀಟ್ ಹಿಂಗೆ ಎತ್ತರದಲ್ಲಿ 3 ಡ್ಯಾಮ್ಗಳನ್ನು ಕಟ್ಟಿ ಅದನ್ನು ಮಹದಾಯಿಗೆ ತಂದು, ಅಂದ್ರೆ ಆ ಪೈಪ್ ಎಷ್ಟಿದೆ ಅಂತಂದ್ರೆ 20 ಫೀಟ್ ರೇಡಿಯಸ್ ಅಲ್ಲಿ ಇದೆ ಡಯಾಮೀಟರ್ ಅಲ್ಲಿ, ಹೀಗೆ ಅದ್ರ ಲೆಂತ್ ಇದೆ 100 ಫೀಟ್. ಅಂತದನ್ನ ಕೆಳಗಡೆ ಅಳವಡಿಸಿ ಅದರಿಂದ ಮಹದಾಯಿಗೆ ತಗೊಂಡು ಮಹದಾಯಿಯಿಂದ ಗೋವಾ ಇದು ಖಾನಾಪುರದ ಏನು ಇದು ಇದೆ ಹೊಸ ಹೈವೇ ಇದೆ, ಅದ್ರ ಹೊರಗಡೆ ಬಿಟ್ಟು ಅಲ್ಲಿಂದ MK Hubli ಇದೆಯಲ್ಲ, MK ಹುಬ್ಳಿಯಿಂದ ಅದನ್ನ ಇದೆ ನೋಡಿ, ಅಲ್ಲಿ ಅವರು ಇದು ಮಾಡಿದ್ದಾರೆ MK Hubli bridge. ಆ ಬ್ರಿಡ್ಜ್ ಕಡೆಗೆ ಅವರು ತಮ್ಮದೊಂದು ಜಾಕಲ್ ಮೂಲಕ ತೆಗೆದುಕೊಳ್ಳುವಂತ ಒಂದೆಲ್ಲ ಈಗಾಗಲೇ ಅಲ್ಲಿ ಆಫೀಸ್ಗಳನ್ನು ಅವ್ರು ಎರಡು ಪ್ಲಾಂಟ್ಗಳನ್ನು ಕೂಡ ಹಾಕಿದ್ದಾರೆ. ಅಲ್ಲಿಂದ ನೀರನ್ನ ಇಂಡಸ್ಟ್ರಿಯಲ್ ಪರ್ಪಸ್ಗಾಗಿ ಒಯ್ತಾರೆ. ನಾಳೆ ಬರುವಂತ ದಿವಸದಲ್ಲಿ ಈ ಗಿಡಗಳನ್ನು ಕಟಾವು ಮಾಡಿಬಿಟ್ರೆ ಅಲ್ಲಿ ಈ ರೀತಿ ಒಂದು ಇವು ಡ್ಯಾಮ್ಸ್ಗಳನ್ನು ಕಟ್ಬಿಟ್ರೆ ಈಗ ಬರುವಂತ ನೀರಲ್ಲಿ ಶೇಖರಣೆ ಈಗ ತಾತ್ಪೂರ್ತಿಕವಾಗುತ್ತೆ. ಬರುವಂತ ದಿವಸಗಳಲ್ಲಿ ಮಳೆ ಕಡಿಮೆ ಆಗಿ ಹೋಗಿ ಅದರಿಂದ ನೀರನ್ನೇ ಸಿಗಂಗಿಲ್ಲ. ನಮ್ಮ ರೈತರಿಗೆ ಲಾಸ್ ಮಾಡುವಂತ ಕಾರ್ಯನ ಇವ್ರು ಮಾಡ್ತಾ ಇದ್ದಾರೆ. ನಮ್ಮ ರೈತರಿಗೆ ಯಾರಿಗೂ ಈ ನೀರು ಬಿಡ್ತಾ ಇಲ್ಲ ಅನ್ನೋದು ಹೇಳಕ್ಕೆ ಸ್ಪಷ್ಟವಾಗಿ ಕ್ಲಿಯರ್ ಮಾಡಿ ಹೇಳ್ತಾ ಇದ್ದೇನೆ. ಕಾಲುಗಳ ಮೂಲಕ ಹೋಗ್ತಾ ಇದೆ ಅದು. ಇವತ್ತಿನ ದಿವಸ ನಾಳೆ ಬರುವಂತ ದಿವಸದಲ್ಲಿ ಎಲ್ಲ ಹುಬ್ಳಿ ಧಾರವಾಡದ ಇಂಡಸ್ಟ್ರಿಯಲ್ ಪರ್ಪಸ್ ಹೋಗುತ್ತೆ. ಕುಡಿಯೋ ನೀರಿಗೆ ಹೋಗಿದ್ರೆ ನಮ್ದೇನೋ ಸಮಸ್ಯೆ ಇರಲಿಲ್ಲ. ಬಟ್ ಕುಡಿಯೋ ನೀರಿನ ಹೆಸರಿನ ನೆಪದಲ್ಲಿ ಅವರು ಇಂಡಸ್ಟ್ರಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಂದಿನ ತಮಗೆ ರಾಜೀವ್ ಟೋಪಣ್ಣವರು ಹೇಳ್ತಾರೆ.
ಕಳಸಾ ಬಂಡೂರಿ ನೀರನ್ನ ಮಹದಾಯಿಗೆ ತಂದು ಎಂಕೆ ಹುಬ್ಬಳ್ಳಿಯಲ್ಲಿ ಡ್ಯಾಂ ನಿರ್ಮಾಣ ಮಾಡಿ ಧಾರವಾಡ ಜಿಲ್ಲೆಗೆ ನೀರು ತೆಗೆದುಕೊಂಡು ಹೋಗುವ ಯೋಜನೆ ರೂಪಿಸಲಾಗಿದೆ. ಇದರಿಂದ ಬೆಳಗಾವಿ ಅರಣ್ಯ ಪ್ರದೇಶಕ್ಕೆ ಹಾನಿಯಾಗುತ್ತದೆ ಎಂದರು. ನ್ಯಾಯವಾದಿ ನಿತಿನ್ ಬೋಳ್ಬಂದಿ ಉಪಸ್ಥಿತರಿದ್ದರು. Sankalp Shinde, KNN Kannada news, Belagavi.